ಸ್ವಾಗತಿಸಿ crazystar ಹಾಗೇನೆ ಸ್ಯಾಂಡಲ್ವುಡ್ ನ ಕೃಷ್ಣ, ನಮ್ಮ Ajay Rao sir. Sir please ಬನ್ನಿ. ಚಪ್ಪಾಳೆ ಸದ್ದು ಕೇಳಿಸ್ತಿಲ್ಲ. Come on audience. Yuddhakanda cinema ಸೃಷ್ಟಿಕರ್ತ ಇಲ್ಲಿ ವೇದಿಕೆ ಮೇಲಿದ್ದಾರೆ ಸರ್. ನಿಮ್ಮದೇ cinema title chapter two. So ಒಂದು ಪ್ರಾಮಿಸಿಂಗ್ ಟೀಸರ್ ನೋಡಿದ್ರಿ, ಟ್ರೇಲರ್ ನೋಡಿದ್ರಿ, ಹೇಗೆ ಅನಿಸ್ತಿದೆ ಸರ್?
ಎಲ್ರಿಗೂ ನಮಸ್ಕಾರ. ಆಮೇಲೆ ಹ್ಯಾಪಿ ಮ್ಯಾರಿಡ್ ಲೈಫ್ ನಿಮಗೆ.
Thank you, so sweet sir. Thank you sir, thank you, thank you so much, thank you.
ಇವಳ ಲೈಫಲ್ಲಿ ಒಂದು ಯುದ್ಧ ಆಗಿದೆ ಅಲ್ವಾ? ಇವಳ ಲೈಫಲ್ಲಿ ಒಂದು ಯುದ್ಧಕಾಂಡ ಇದೆ, ಕರೆಕ್ಟಾ? ಅಷ್ಟು ಸುಲಭವಾಗಿ ನಿನ್ನ ಜೀವನ ಇಲ್ಲಿವರೆಗೂ ಬಂದಿಲ್ಲ. So everybody's life has one Yuddhakanda. Happy married life ನಿನಗೆ. ನನ್ನ ಕರೆದಿಲ್ಲ ನೀನು, ಅಲ್ಲ ಬರ್ತಾನೂ ಇರಲಿಲ್ಲ ನಾನು, ಆದರೆ ವಿಶ್ ಅಂತ ಯಾವಾಗಲೂ ಕೊಡ್ತಿದ್ದೆ ನಾನು.
So sweet sir. Sir thank you so much.
ಒಂಥರ ಸೀರಿಯಸ್ ವಾತಾವರಣ ಅಲ್ವಾ? ಅದರಲ್ಲೂ ದಾರಿ ಉದ್ದಕ್ಕೂ ಇಂಟರ್ವ್ಯೂ ನೋಡ್ಕೊಂಡು ಬರ್ತಾ ಇದ್ದೆ. ಎಷ್ಟು ಮಾತಾಡ್ತೇನೆ ನಾನು, ಭಯ ಹುಟ್ಟ ಭಯ ಆಗುತ್ತೆ ಮಾತಾಡ್ತಾ ಇದ್ರೆ. ಯುದ್ಧಕಾಂಡ ಏನು ಅಂತ ನನಗೆ ಪ್ರಶ್ನೆ ಸ್ಟಾರ್ಟ್ ಆಗೋಯ್ತು ಇಂಟರ್ವ್ಯೂ ನೋಡ್ಕೊಂಡು ಬರ್ತಾ ಇರ್ಬೇಕಾದ್ರೆ. ಯುದ್ಧಕಾಂಡ ಅಂದ್ರೆ ಅಜಯ್ ರಾವ್ ಒಬ್ಬ ಲಾಯರ್ ಆಗಿ, ಒಬ್ಬ ಜವಾಬ್ದಾರಿ ಪ್ರೊಡ್ಯೂಸರ್ ಆಗಿ, ಅರ್ಧ ಡೈರೆಕ್ಟರ್ ಆಗಿ ಅಲ್ವಾ? ಅವ್ರ ಜೊತೆ ನೀನು ಅರ್ಧ ಡೈರೆಕ್ಟ್ ಮಾಡಿದ್ಯಾ, ಸೊ ಅವ್ರಿಗರ್ಧ ನಿನ್ಗೆ ಅರ್ಧ ಕ್ರೆಡಿಟ್ ಕೊಟ್ಟಿದ್ದೀನಿ ನಾನು. ಆಮೇಲೆ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ, ಓವರ್ ಆಗಿ ಒಬ್ಬ ಫಾದರ್ ಆಗಿ ಮತ್ತು ಒಬ್ಬ ಜವಾಬ್ದಾರಿಯ ಪ್ರಜೆಯಾಗಿ ಒಂದು ಕಾನ್ಫ್ಲಿಕ್ಟ್, ಒಂದು ಹೋರಾಟ ನಡೀತಿರೋದೇ ಈ ಯುದ್ಧಕಾಂಡ.
ಸ್ವಾಗತಿಸಿ crazystar ಹಾಗೇನೆ ಸ್ಯಾಂಡಲ್ವುಡ್ ನ ಕೃಷ್ಣ, ನಮ್ಮ Ajay Rao sir. Sir please ಬನ್ನಿ. ಚಪ್ಪಾಳೆ ಸದ್ದು ಕೇಳಿಸ್ತಿಲ್ಲ. Come on audience. Yuddhakanda cinema ಸೃಷ್ಟಿಕರ್ತ ಇಲ್ಲಿ ವೇದಿಕೆ ಮೇಲಿದ್ದಾರೆ ಸರ್. ನಿಮ್ಮದೇ cinema title chapter two. So ಒಂದು ಪ್ರಾಮಿಸಿಂಗ್ ಟೀಸರ್ ನೋಡಿದ್ರಿ, ಟ್ರೇಲರ್ ನೋಡಿದ್ರಿ, ಹೇಗೆ ಅನಿಸ್ತಿದೆ ಸರ್?
ಎಲ್ರಿಗೂ ನಮಸ್ಕಾರ. ಆಮೇಲೆ ಹ್ಯಾಪಿ ಮ್ಯಾರಿಡ್ ಲೈಫ್ ನಿಮಗೆ.
Thank you, so sweet sir. Thank you sir, thank you, thank you so much, thank you.
ಇವಳ ಲೈಫಲ್ಲಿ ಒಂದು ಯುದ್ಧ ಆಗಿದೆ ಅಲ್ವಾ? ಇವಳ ಲೈಫಲ್ಲಿ ಒಂದು ಯುದ್ಧಕಾಂಡ ಇದೆ, ಕರೆಕ್ಟಾ? ಅಷ್ಟು ಸುಲಭವಾಗಿ ನಿನ್ನ ಜೀವನ ಇಲ್ಲಿವರೆಗೂ ಬಂದಿಲ್ಲ. So everybody's life has one Yuddhakanda. Happy married life ನಿನಗೆ. ನನ್ನ ಕರೆದಿಲ್ಲ ನೀನು, ಅಲ್ಲ ಬರ್ತಾನೂ ಇರಲಿಲ್ಲ ನಾನು, ಆದರೆ ವಿಶ್ ಅಂತ ಯಾವಾಗಲೂ ಕೊಡ್ತಿದ್ದೆ ನಾನು.
So sweet sir. Sir thank you so much sir, thank you.
ಒಂಥರ ಸೀರಿಯಸ್ ವಾತಾವರಣ ಅಲ್ವಾ? ಅದರಲ್ಲೂ ದಾರಿ ಉದ್ದಕ್ಕೂ ಇಂಟರ್ವ್ಯೂ ನೋಡ್ಕೊಂಡು ಬರ್ತಾ ಇದ್ದೆ. ಎಷ್ಟು ಮಾತಾಡ್ತೇನೆ ನಾನು, ಭಯ ಹುಟ್ಟ ಭಯ ಆಗುತ್ತೆ ಮಾತಾಡ್ತಾ ಇದ್ರೆ. ಯುದ್ಧಕಾಂಡ ಏನು ಅಂತ ನನಗೆ ಪ್ರಶ್ನೆ ಸ್ಟಾರ್ಟ್ ಆಗೋಯ್ತು ಇಂಟರ್ವ್ಯೂ ನೋಡ್ಕೊಂಡು ಬರ್ತಾ ಇರ್ಬೇಕಾದ್ರೆ. ಯುದ್ಧಕಾಂಡ ಅಂದ್ರೆ ಅಜಯ್ ರಾವ್ ಒಬ್ಬ ಲಾಯರ್ ಆಗಿ, ಒಬ್ಬ ಜವಾಬ್ದಾರಿ ಪ್ರೊಡ್ಯೂಸರ್ ಆಗಿ, ಅರ್ಧ ಡೈರೆಕ್ಟರ್ ಆಗಿ ಅಲ್ವಾ? ಅವ್ರ ಜೊತೆ ನೀನು ಅರ್ಧ ಡೈರೆಕ್ಟ್ ಮಾಡಿದ್ಯಾ, ಸೊ ಅವ್ರಿಗರ್ಧ ನಿನ್ಗೆ ಅರ್ಧ ಕ್ರೆಡಿಟ್ ಕೊಟ್ಟಿದ್ದೀನಿ ನಾನು. ಆಮೇಲೆ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ, ಓವರ್ ಆಗಿ ಒಬ್ಬ ಫಾದರ್ ಆಗಿ ಮತ್ತು ಒಬ್ಬ ಜವಾಬ್ದಾರಿಯ ಪ್ರಜೆಯಾಗಿ ಒಂದು ಕಾನ್ಫ್ಲಿಕ್ಟ್, ಒಂದು ಹೋರಾಟ ನಡೀತಿರೋದೇ ಈ ಯುದ್ಧಕಾಂಡ.